ಎಲ್ರಿಗೂ ನಮಸ್ಕಾರ. ಇವತ್ತು 7, 15 ಹಾಗೂ 25 ದಿನಾಂಕದಂದು ಹುಟ್ಟಿದವರ ಗುಣಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಇವರು ಹೆಚ್ಚಾಗಿ ಕನಸಿನ ಲೋಕದಲ್ಲಿರುತ್ತಾರೆ. ಇವರು ಜಾಸ್ತಿ ನಿದ್ದೆಯನ್ನು ಇಷ್ಟಪಡುತ್ತಾರೆ. ಇವರು ಕಷ್ಟ ಬಂದಾಗ ಕುಗ್ಗಬಾರದು. ಇನ್ನೂ ಹೆಚ್ಚಿನ ಅಂಶಗಳನ್ನು ಒಳಗಡೆ ತಿಳಿದುಕೊಳ್ಳೋಣ. ಇವರಿಗೆ ಕೇತು ಅಧಿಪತಿ ಆಗಿರುತ್ತಾರೆ. ಇವರು ವಿಶಿಷ್ಟ ವ್ಯಕ್ತಿತ್ವ, ಆಧ್ಯಾತ್ಮಿಕತೆ ಹಾಗೂ ಗೂಢವಾದ ವಿಷಯಗಳಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ಇವರು ಸಂಶೋಧನೆ, ಕಲೆ ಮತ್ತು ತಾಂತ್ರಿಕ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಗಳಿಸಬಹುದು. ಇವರು ಹೆಚ್ಚಾಗಿ ಏಕಾಂತವನ್ನು ಇಷ್ಟಪಡುತ್ತಾರೆ. ಇವರಿಗೆ ಪರಿಶ್ರಮಕ್ಕೆ ತಕ್ಕ ಫಲ ತಕ್ಷಣವೇ ಸಿಗುತ್ತದೆ. ಏಳಕ್ಕೆ ಹೆಚ್ಚಿನ ಮಹತ್ವ ಇದೆ. 7 ಜನ್ಮಗಳು ಅನ್ನಬಹುದು, ಸಪ್ತ ಸಾಗರಗಳು, 7 ಅದ್ಭುತಗಳು, 7 ಚಕ್ರಗಳು, ಹಾಗೆಯೇ ನಮ್ಮ ಕಾಮನಬಿಲ್ಲಿನಲ್ಲಿ ಇರುವ ಬಣ್ಣಗಳೂ ಸಹ 7. ಇವರು ಹೆಚ್ಚು ಕ್ರಿಯಾಶೀಲರು ಹಾಗೂ ದೂರದೃಷ್ಟಿ ಉಳ್ಳವರಾಗಿರುತ್ತಾರೆ. ದಾನ ಧರ್ಮ ಮಾಡುವುದರಲ್ಲಿ ಇವರಿಗೆ ತುಂಬ ಆಸಕ್ತಿ ಇರುತ್ತದೆ. ಇವರು ತುಂಬ ಶಾಂತ ಸ್ವಭಾವದವರಾಗಿರುತ್ತಾರೆ. ಇವರಿಗೆ ಸಹಾಯ ಮಾಡುವ ಗುಣ ಹೆಚ್ಚಾಗಿರುತ್ತದೆ. ಗಲಾಟೆ, ಜಗಳ, ಮನಸ್ತಾಪಗಳಿಂದ ತುಂಬ ದೂರನೇ ಇದ್ದು ಬಿಡುತ್ತಾರೆ. ರಾತ್ರಿ ಸಮಯದಲ್ಲಿ ಇವರಿಗೆ ಹೆಚ್ಚು ಕೆಲಸ ಮಾಡಲು ಇಷ್ಟಪಡುತ್ತಾರೆ. ಯಾವುದೇ ಕೆಲಸ ಶುರು ಮಾಡಿದರೆ ಮುಗಿಸುವವರೆಗೂ ಇವರು ಬಿಡುವುದಿಲ್ಲ. ಇವರಿಗೆ ಕಷ್ಟಗಳು ಬಂದಾಗ ಯಾವುದೇ ಕಾರಣಕ್ಕೂ ಕುಗ್ಗಬಾರದು. ನಿಸರ್ಗದ ಜೊತೆ ಸಮಯ ಹೆಚ್ಚಾಗಿ ಕಳೆಯಬೇಕು. ಇದರಿಂದ ಅವರ ಎನರ್ಜಿ ಎನ್ಹ್ಯಾನ್ಸ್ ಆಗುತ್ತೆ. ರವಿವಾರ, ಸೋಮವಾರ ಹಾಗೂ ಬುಧವಾರ ಇವರಿಗೆ ಅದೃಷ್ಟದ ದಿನಗಳಾಗಿರುತ್ತದೆ. ಇವರು ದಿನಾಲೂ ನರಸಿಂಹಸ್ವಾಮಿ ಫೋಟೋಗೆ ನಮಸ್ಕಾರವನ್ನು ಮಾಡಬೇಕು. ಇವರು ಕರಿ ಬಟ್ಟೆಯನ್ನು ಹಾಕಿಕೊಳ್ಳಬಾರದು. ಇವರು ಹೆಚ್ಚಾಗಿ ಕನಸಿನ ಲೋಕದಲ್ಲಿರುತ್ತಾರೆ. ಇವರು ನಿದ್ದೆ ಪ್ರಿಯರು. ಸಂಶೋಧನೆ, ಆವಿಷ್ಕಾರ ಮಾಡುವ ಉದ್ಯೋಗದಲ್ಲಿ ತೊಡಗಿದರೆ ಹೆಚ್ಚಿನ ಲಾಭ ಆಗುತ್ತದೆ. ಕುಳಿತುಕೊಳ್ಳುವ ಜಾಗದಲ್ಲಿ ಹಿಂದೆ ಗೋಡೆಯ ಮೇಲೆ ಹಸಿರು ಕಾಡಿನ ಚಿತ್ರ ಅಂಟಿಸಿದರೆ ತುಂಬ ಒಳ್ಳೆಯ ಲಾಭ ಸಿಗುತ್ತದೆ. ಹಸಿರು ಉದ್ದವಾದ ಪರ್ವತದ ಕಾಡಿನ ಚಿತ್ರ ಇಡುವುದರಿಂದ ಇವರ ಮೆದುಳು ಚುರುಕಾಗುತ್ತದೆ, ಕೆಲಸದಲ್ಲಿ ಪ್ರಗತಿ ಸಿಗುತ್ತದೆ. ಇದರಲ್ಲಿ ಯಾವುದೇ ನದಿ ಹರಿಯುವ ಚಿತ್ರ ಇರಬಾರದು, ಪ್ರಾಣಿಗಳೂ ಇರಬಾರದು, ಮಂಜುಗಡ್ಡೆ ಸಹ ಇರಬಾರದು. ಆಲಸ್ಯತನ ಹೋಗಲಾಡಿಸಲು ಕೆಂಪು ಕರವಸ್ತ್ರವನ್ನು ಇವರು ಇಟ್ಟುಕೊಳ್ಳಬೇಕು. ಮಕ್ಕಳಾಗಿದ್ದರೆ ಕುಳಿತುಕೊಳ್ಳುವ ಚೇರ್ ಮೇಲೆ ಕೆಂಪು ಟವೆಲನ್ನು ಹಾಕುವುದು ಒಳ್ಳೆಯದು. ಇವರಿಗೆ ಪ್ರವಾಸದಲ್ಲಿ ತುಂಬ ಇಷ್ಟ ಇರುತ್ತದೆ. ಇವರು ಇನ್ನೊಬ್ಬರಿಗೆ ಪ್ರೋತ್ಸಾಹ ಹಾಗೂ ದಾರಿದೀಪ ನೀಡುವವರಾಗಿರುತ್ತಾರೆ. ಪುಸ್ತಕ ಓದುವುದು, ದೂರದರ್ಶನ ನೋಡುವುದು ತುಂಬ ಇಷ್ಟ. ಇತರರಿಗೆ ಬುದ್ಧಿವಾದ ಹೇಳುವುದರಲ್ಲಿ ಇವರು ಹೆಚ್ಚು ನಿಪುಣರು. ಕಷ್ಟದ ಪರಿಸ್ಥಿತಿಯಿಂದ ಸುಲಭವಾಗಿ ಹೊರಬರುತ್ತಾರೆ. ಇವರಿಗೆ ಮಾತು ಕಡಿಮೆ, ಕೆಲಸ ಜಾಸ್ತಿ. ಅವರ ಬಗ್ಗೆಯೇ ಹೆಚ್ಚು ಯೋಚನೆ ಮಾಡುತ್ತಿರುತ್ತಾರೆ. ಇವರು ಸ್ವಂತ ನಿರ್ಧಾರಗಳನ್ನು ಇದಿಷ್ಟು ಇವರ ಗುಣ ಸ್ವಭಾವಗಳಾಗಿತ್ತು. ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.